ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಮೋಹನ ಮತ್ತು ಇಂದಿರಾಳ ನಡುವೆ ಮೂಡಿದ ಪ್ರೇಮ ಬಾಂಧವ್ಯದ ವಿವರಣೆಯನ್ನು ತಿಳಿದುಕೊಂಡೆವು. ಈ ದಿನದ ತರಗತಿಯಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ಮೋಹನನನ್ನು ಅಮೆರಿಕಕ್ಕೆ ಕಳಿಸುವ ಏರ್ಪಾಡನ್ನು ಕುರಿತು ಅಭ್ಯಾಸ ಮಾಡೋಣ. ಮೋಹನನ ಆಗಮನ ಇಂದಿರೆಯಲ್ಲಿ ಉತ್ಸಾಹ ಮತ್ತು ಸಂತೋಷವನ್ನು ತಂದಿತ್ತು. ವ್ಯಾಸಂಗವನ್ನು ಮುಗಿಸಿಕೊಂಡು ಬಂದ ನಂತರವೇ ಮದುವೆ ಅಂತ ಹೇಳಿ ಇಂದಿರಾ ಮತ್ತೆ ಮೋಹನ ನಿರ್ಧಾರವನ್ನು ಮಾಡಿದ್ದಾರೆ. ಅವನು ವ್ಯಾಸಂಗಕ್ಕೆ ಅಮೆರಿಕಕ್ಕೆ ತೆರಳೋಕ್ಕೆ ಮುಂಚೆ ಮೂರು ಬಾರಿ ಬೆಳ್ಳಿ ಮೋಡಕ್ಕೆ ಬಂದು ಹೋಗ್ತಾನೆ. ಅವನ ಆಗಮನ ಇಂದಿರೆಯಲ್ಲಿ ಉತ್ಸಾಹ ಮತ್ತು ಸಂತೋಷವನ್ನು ತರ್ತಾ ಇತ್ತು. ಆದರೆ ಲಲಿತಮ್ಮನಿಗೆ ಮದುವೆಗೆ ಮುಂಚೆ ಅಳಿಯ ಬಂದು ಹೋಗೋದು ಅಸಹನೆಯನ್ನು ತರ್ತಾ ಇತ್ತು. ಆದರೂ ಸಹ ಹೇಳಕ್ಕಾಗದೆ ಅಳಿಯನಿಗೆ ಒಂದು ಸಂಪ್ರದಾಯಸ್ಥ ಮನಸ್ಸು ಸಂಕಟವನ್ನು ಪಡ್ತಾ ಇತ್ತು. ಆದರೆ ಮೋಹನನ ಆಗಮನ ಇಂದಿರೆಯಲ್ಲಿ ಬಹಳ ಒಂದು ಸಂತೋಷವನ್ನು ತರ್ತಾ ಇತ್ತು. ಏನೇ ಸಂತೋಷ ತಂದರೂ ಸಹ ಅವಳು ಎಲ್ಲ ವಿಧದ ಅಲಂಕಾರಗಳಿಂದ, ಬೆಡಗು ಬಿನ್ನಾಣಗಳಿಂದ ದೂರ ಇದ್ಲು. ಸರಳತೆ, ಸಹಜತೆಯೇ ಅವಳ ಲಾವಣ್ಯವಾಗಿತ್ತು. ಅವಳು ಮೋಹನ ಬರ್ತಾನೆ ಅಂತ ಹೇಳ್ಬಿಟ್ಟು ಯಾವುದೇ ವಿಶೇಷ ಅಲಂಕಾರವನ್ನು ಮಾಡ್ಕೋತಾ ಇರಲಿಲ್ಲ. ಮೋಹನ ಇಲ್ಲದೇ ಇದ್ದಾಗ ಎಷ್ಟು ಸರಳವಾದ ಉಡುಪಿನಲ್ಲಿ ಇರ್ತಾ ಇದ್ಲೋ, ಮೋಹನ ಬಂದಾಗ ಸಹ ಅಷ್ಟೇ ಸರಳವಾದ ಉಡುಪಿನಲ್ಲಿ ಇದ್ಲು ಇಂದಿರಾ. ಅವಳಲ್ಲಿರ್ತಕ್ಕಂಥ ಒಂದು ಸರಳತೆ, ಸಹಜತೆಯೇ ಅವಳ ಒಂದು ಅಲಂಕಾರವಾಗಿತ್ತು, ಲಾವಣ್ಯ ಆಗಿತ್ತು. ಇಂದಿರಾಳ ನಿಷ್ಕಪಟವಾದಂಥ ಮುಖ, ಅವಳ ಮುಖ ಬಹಳ ನಿಷ್ಕಪಟವಾಗಿತ್ತು. ಅಂದರೆ ಹುಡುಕಿದ್ರೂ ಸ್ವಲ್ಪನೂ ಕಪಟ ಇಲ್ಲ. ಒಂದು ಪವಿತ್ರವಾದಂಥ ಶುದ್ಧವಾದಂಥ ಹೃದಯ ಇಂದಿರಾಳದ್ದು. ಅಲಂಕಾರದಿಂದ ಯಾರನ್ನೂ ಸೆರೆ ಹಿಡಿಯಲಾಗುವುದಿಲ್ಲ. ಮಗಳ ಅಲಂಕಾರದ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಲು ಲಲಿತಮ್ಮ ತುಂಬ ಪ್ರಯತ್ನ ಪಡ್ತಾಳೆ. ಆಗ ಇಂದಿರಾ ಹೇಳ್ತಾ ಇದ್ಲು, ಅಲಂಕಾರದಿಂದ ಯಾರನ್ನೂ ಸೆರೆ ಹಿಡಿಯಲಾಗುವುದಿಲ್ಲ ಅಮ್ಮ. ಹೆಣ್ಣು ತನ್ನ ಸೌಂದರ್ಯದಿಂದ ಗಂಡನ್ನು ಆಕರ್ಷಣೆ ಮಾಡ್ಬೋದು, ಆದರೆ ಆಕರ್ಷಣೆ ಶಾಶ್ವತವಾದುದಲ್ಲ. ಹೆಣ್ಣಿನ ಸೌಂದರ್ಯ ಮಾಸಿದಂತೆ ಆಕರ್ಷಣೆಯೂ ನಶಿಸುತ್ತದೆ. ಅಂದರೆ ವೃದ್ಧಾಪ್ಯದಿಂದಲೂ ಯಾವುದೇ ಕಾರಣದಿಂದ ಹೆಣ್ಣಿನ ಸೌಂದರ್ಯ ಮಾಸಿ ಹೋದಾಗೆ ಅವಳ ಆಕರ್ಷಣೆಯೂ ನಾಶ ಆಗುತ್ತೆ. ಹಾಗಾಗಿ ಅಲಂಕಾರದಿಂದ ಯಾರನ್ನೂ ಸೆರೆ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಇಂದಿರಾ ತನ್ನ ತಾಯಿಗೆ ಹೇಳ್ತಾಳೆ. ಮೋಹನ ಅಮೇರಿಕಾಕ್ಕೆ ಹೊರಡುವ ತಾರೀಕು ನಿಶ್ಚಯ. ಇನ್ನು ಮೋಹನ ಅಮೇರಿಕಾಕ್ಕೆ ಯಾವತ್ತು ಹೋಗಬೇಕು ಅಂತ ಹೇಳಿ ದಿನಾಂಕ ನಿಶ್ಚಯ ಆಗತ್ತೆ. ಸದಾಶಿವರಾಯರು ಅಳಿಯನೊಂದಿಗೆ ಬೆಂಗಳೂರಿಗೆ ಹೋಗ್ತಾರೆ. ವಿದೇಶಕ್ಕೆ ಬೇಕಾದ ಬಟ್ಟೆ ಬರೆಗಳನ್ನು ತೆಗೆಸಿಕೊಟ್ಟ ರಾಯರು. ಸದಾಶಿವರಾಯರು ಅಳಿಯನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಅವನ ಪ್ರಯಾಣಕ್ಕೆ ಹಾಗೂ ವಿದೇಶಕ್ಕೆ ಬೇಕಾದಂಥ ಬಟ್ಟೆ ಬರೆಗಳನ್ನೆಲ್ಲ ತಮ್ಮ ಸ್ವಂತ ಖರ್ಚಿನಲ್ಲಿ ತೆಗೆಸಿಕೊಡ್ತಾರೆ. ಅಳಿಯನಿಗೆ ಉದಾರವಾಗಿ ಏನೇನು ಕೊಡಬೇಕೋ ಎಲ್ಲವನ್ನ ಕೊಡ್ತಕ್ಕಂಥ ಒಂದು ಉದಾತ್ತ ಮನಸ್ಸು ಸದಾಶಿವರಾಯರದು. ನಾಲ್ಕರು ದಿವಸ ಮೋಹನನಿಗೆ ನಿತ್ಯೋತ್ಸವ. ಬೆಂಗಳೂರಿನಿಂದ ಸೀದಾ ಮನೆಗೆ ಕರ್ಕೊಂಡು ಬಂದಿದ್ದಾರೆ ಮೋಹನನನ್ನು. ಭಾವಿ ಅಳಿಯನಿಗೆ ನಾಲ್ಕಾರು ದಿನ ನಿತ್ಯೋತ್ಸವ ಉಪಚಾರ ನಡೆಯುತ್ತೆ. ಬಹಳ ಸಂತೋಷದಿಂದ ಅವನಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿ ಬಡಿಸ್ತಾರೆ. ಭಾರವಾದ ಹೃದಯ ಹೊತ್ತ ಇಂದಿರಾ.
ನಾಲ್ಕರು ದಿವಸ ಮನೆಯಲ್ಲಿ ನಿತ್ಯೋತ್ಸವ ಆಗತ್ತೆ. ಹೊರಡುವುದಕ್ಕೆ ಹಿಂದಿನ ದಿನ ಮೋಹನ ಇಂದಿರೆಯೊಡನೆ ಕಾಫಿ ತೋಟದಲ್ಲಿ ಅಡ್ಡಾಡೋದಕ್ಕೆ ಅಂತ ಹೊರಟಿದ್ದಾನೆ. ಆದರೆ ಇಂದಿರಾಗೆ ಒಂದು ಸಂತೋಷ ಇಲ್ಲ. ಭಾರವಾದ ಹೃದಯ ಹೊತ್ತು ಅವಳು ಮೋಹನನ ಜೊತೆ ತಿರುಗಾಡ್ತಾ ಇದ್ದಾಳೆ. ಯಾಕೆಂದರೆ ಅವನ ಒಂದು ಅಗಲಿಕೆಯ ನೋವು ಅವಳಿಗೆ ಕಾಡ್ತಾ ಇದೆ. ಮಿತಭಾಷಿಯಾದ ಇಂದಿರಾ ಅಂದು ಮಾತನ್ನೇ ಆಡಲಿಲ್ಲ. ಮೊದಲೇ ಮಿತಭಾಷಿಯವಳು. ಅವತ್ತಂತೂ ಯಾವುದೇ ಮಾತನ್ನು ಆಡೋದೇ ಇಲ್ಲ. ಆಡಬೇಕಾದ ಎಲ್ಲ ಮಾತುಗಳನ್ನು ಮೋಹನನೇ ಆಡ್ತಾನೆ. ಯಾಕೆಂದರೆ ಅವನ ಅಗಲಿಕೆಯ ನೋವು ಅವಳಿಗೆ ಕಾಡ್ತಾ ಇದೆ. ಬೆಳ್ಳಿ ಮೋಡದ ಆರೈಕೆಯಲ್ಲಿ ನಾನು ದೂರ ಹೋಗಿರುವ ದುಃಖವನ್ನು ಮರೆಯಲು ಪ್ರಯತ್ನಿಸು ಎಂದ ಮೋಹನ. ಮೋಹನ ಇಂದಿರಾಳ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾನೆ, ನನಗೂ ಸಹ ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ತುಂಬ ಬೇಜಾರು, ಏನು ಮಾಡೋದು, ಎರಡೇ ವರ್ಷ, ಆಮೇಲೆ ಖಂಡಿತ ನಾನು ಬಂದ್ಬಿಡ್ತೀನಿ, ನಿನ್ನ ಬಿಟ್ಟು ನಾನು ಬಹಳ ದಿನ ದೂರ ಇರೋದಿಲ್ಲ, ನಿನಗೂ ಸಹ ನಾನು ಹೋಗೋದು ಬೇಜಾರಾಗಬಹುದು, ಆದರೆ ನಾನು ದೂರ ಹೋದರೂ ಬೆಳ್ಳಿ ಮೋಡ ನಿನ್ನದಾಗಿ ಇಲ್ಲಿಯೇ ಇರುತ್ತದಲ್ಲ, ಅದರ ಆರೈಕೆಯಲ್ಲಿ ನನ್ನ ಒಂದು ಅಗಲಿಕೆ ದುಃಖವನ್ನು ಮರೆಯೋದಕ್ಕೆ ಪ್ರಯತ್ನ ಪಡುವಂಥ ಮೋಹನ ಹೇಳ್ತಾ ಇದ್ದಾನೆ. ಬೆಳ್ಳಿ ಮೋಡ ನಿಮ್ಮ ಪ್ರತಿನಿಧಿ ಏನೋ ಎಂಬ ಇಂದಿರಾಳ ಪ್ರಶ್ನೆ. ಆಗ ಇಂದಿರಾ ಪ್ರಶ್ನೆ ಮಾಡ್ತಾಳೆ, ಹಾಗಾದರೆ ಬೆಳ್ಳಿ ಮೋಡ ನಿಮ್ಮ ಪ್ರತಿನಿಧಿನಾ, ಅದು ನಿಮ್ಮ ದುಃಖವನ್ನು ಮರೆಸುತ್ತಾ ಅಂತೇಳಿ. ತಾಯಿ ತಂದೆ ಬೆಳ್ಳಿ ಮೋಡ ಯಾವುದೂ ನಿಮ್ಮನ್ನು ಮರೆಸಲಾರದು. ಸಾಧ್ಯವಾದಷ್ಟು ನೀನು ತೋಟದ ಕೆಲಸದಲ್ಲಿ ಮಗ್ನಳಾಗಿದ್ದರೆ ನಿನಗೆ ನನ್ನ ಒಂದು ದೂರ ಹೋಗಿರ್ತಕ್ಕಂಥ ದುಃಖ ಆಗೋದಿಲ್ಲ ಅಂತ ಮೋಹನ ಹೇಳಿದಾಗ, ಯಾವುದೂ ನಿಮ್ಮ ವಿರಹವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಮೋಹನನಿಗೆ ಈ ಮಾತಿನಿಂದ ಬಹಳ ಹೆಮ್ಮೆ ಆಗುತ್ತೆ. ಇಂದಿರೆಗೆ ನನ್ನಲ್ಲಿ ಎಷ್ಟೊಂದು ಪ್ರೀತಿ ಅಂತ ಅವನಿಗನ್ಸುತ್ತೆ. ತಾಯಿ ತಂದೆ ಯಾವುದೂ ಸಹ ನಿನ್ನನ್ನು ಮರೆಸೋದಿಲ್ವಾ ಅಂತ ಕೇಳಿದಾಗ, ಇಲ್ಲ, ತಾಯಿ ತಂದೆ ಬೆಳ್ಳಿ ಮೋಡ ಯಾವುದೂ ನಿಮ್ಮನ್ನು ಮರೆಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಇಂದಿರ ತನ್ನ ಅನನ್ಯವಾದ ಪ್ರೀತಿಯನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾಳೆ. ಇಬ್ಬರೂ ಒಟ್ಟಿಗೆ ವಿದೇಶಕ್ಕೆ ಹೋಗಿ ಬರೋಣ ಎಂದ ಮೋಹನ. ಹಾಗಾದಾಗ ಮೋಹನ ಹೇಳ್ತಾನೆ, ಒಂದು ಕೆಲಸ ಮಾಡೋಣ, ಈಗಲೇ ಮದುವೆ ಮಾಡ್ಕೊಂಡು ಬಿಡೋಣ, ಮದುವೆ ಮಾಡಿಕೊಂಡು ಇಬ್ಬರು ಒಟ್ಟಿಗೆ ವಿದೇಶಕ್ಕೆ ಹೋಗಿ ಬರೋಣ ಅಂತ ಬಹಳ ಉತ್ಸುಕನಾಗಿ ಮೋಹನ ಹೇಳ್ತಾ ಇದ್ದಾನೆ. ಅಂದರೆ ಮೋಹನನ ಒಂದು ಸ್ವಭಾವ ಹೇಗೆ ಅಂತಂದರೆ ದುರ್ಬಲ ಮನಸ್ಥಿತಿ. ಇವತ್ತೊಂದು ನಿರ್ಧಾರ ತಗೊಂಡ್ರೆ ನಾಳೆ ಒಂದು ನಿರ್ಧಾರ ತಗೋತಾನೆ. ಆದರೆ ಇಂದಿರಾಳದು ಇದಕ್ಕೆ ವ್ಯತಿರಿಕ್ತವಾದಂಥ ಒಂದು ಸ್ವಭಾವ, ಗಟ್ಟಿಯಾದ ನಿರ್ಧಾರ ಹಾಕಿದು. ನಿಮ್ಮ ವ್ಯಾಸಂಗವನ್ನು ಮುಗಿಸಿ ಉತ್ತಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ಬರಬೇಕೆಂದು ಇಂದಿರಾಳ ಹೆಬ್ಬಯಕೆ. ಇಂದಿರಾ ಮಾತ್ರ ಒಂದು ಸತಿ ಇಟ್ಟಂಥ ಹೆಜ್ಜೆಯನ್ನು ಹಿಂದೆ ತೆಗೆಯೋದಿಲ್ಲ. ಒಂದ್ಸರಿ ನಿರ್ಧಾರ ಮಾಡಿದಳೆ ಅಂತಂದರೆ ಆ ನಿರ್ಧಾರಕ್ಕೆ ಕಟಿಬದ್ಧಳಾಗಿರ್ತಾಳವಳು. ಅವಳು ಹೇಳ್ತಾಳೆ, ನಿಮ್ಮ ವ್ಯಾಸಂಗ ಅರ್ಧದಲ್ಲೇ ನಿಲ್ಲೋದು ಬೇಡ, ಅದು ತೊಂದರೆ ಆಗೋದು ಬೇಡ, ವ್ಯಾಸಂಗವನ್ನು ಮುಗಿಸಿ ಉತ್ತಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ನೀವು ಬರಬೇಕು, ಆಗ ಮದುವೆ ಆಗೋಣ, ಆಗ ನನಗೂ ತೃಪ್ತಿ.
ನಮ್ಮ ತಂದೆಗೂ ತೃಪ್ತಿ ಅಂತ ಹೇಳ್ತಾ ಇದ್ದಾಳೆ. ನಿಮ್ಮ ಪ್ರಗತಿಯ ಮುಂದೆ ನಾನು ಸ್ವಾರ್ಥಿಯಾಗಿ ಅಡ್ಡಿ ಬರೋದಿಲ್ಲ. ಅಂದರೆ ನಿಮ್ಮ ಒಂದು ಪ್ರಗತಿಗೆ, ನಿಮ್ಮ ಏಳಿಗೆಗೆ ನಾನು ಯಾವತ್ತೂ ಸ್ವಾರ್ಥಿಯಾಗಿ ಅಡ್ಡಿ ಬರೋದಿಲ್ಲ. ಮದುವೆ ಎಂಬಂಥ ವಿಷಯ ನಮ್ಮಿಬ್ಬರಿಗೆ ಅಡ್ಡಿ ಆಗೋದೇ ಬೇಡ ಅಂತ ಇಂದಿರಾ ತನ್ನ ನಿರ್ಧಾರವನ್ನು ತಿಳಿಸ್ತಾ ಇದ್ದಾಳೆ. ಈತನ ಪ್ರಭಾವ ನನ್ನ ಮೇಲೆ ಎಷ್ಟೊಂದು ಇದೆ. ಈ ಸಂದರ್ಭದಲ್ಲಿ ಇಂದಿರಾ ಮತ್ತು ಮೋಹನನ ಒಂದು ಒಲವಿನ ಮಾತುಕತೆಯಾಗತ್ತೆ. ಇಬ್ಬರು ತುಂಬ ಸನಿಹದಲ್ಲಿದ್ದರೆ ಮಾತಾಡಬೇಕಾದ್ರೆ ಅವಳು ಅಂದ್ಕೋತಾಳೆ, ಈತನ ಪ್ರಭಾವ ನನ್ನ ಮೇಲೆ ಎಷ್ಟೊಂದಿದೆ, ಈತನನ್ನು ಬಿಟ್ಟಿರೋದೇ ನನಗೆ ಕಷ್ಟ ಆಗ್ತಾ ಇದೆಯಲ್ಲ, ಇವನನ್ನು ಮರೆಯೋದೇ ಕಷ್ಟ ಆಗ್ತಾ ಇದೆಯಲ್ಲ, ಇಷ್ಟೊಂದು ಪ್ರಭಾವ ಬೀರಿದ್ದಾನೆ ಈ ವ್ಯಕ್ತಿ ಅಂತ ಇಂದಿರಾಳಿಗೆ ಅನ್ನಿಸ್ತಾ ಇದೆ. ತಾಯಿಗಿಂತಲೂ ಮೋಹನ ಅವಳಿಗೆ ಸಮೀಪದ ಬಂಧು. ಯೋಚನೆ ಮಾಡ್ತಾಳವಳು, ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿಗಿಂತಲೂ ಮೋಹನ ನನಗೆ ಅತ್ಯಂತ ಸಮೀಪದ ಬಂಧುವಾಗ್ಬಿಟ್ನಲ್ಲ ಅಂತೇಳಿ. ತಂದೆಗಿಂತಲೂ ಆತ್ಮೀಯನಾಗಿದ್ದ ಮೋಹನ ಅಂದರೆ ತನಗೆಲ್ಲ ಬಗೆಯ ಸೌಕರ್ಯಗಳನ್ನು ಒದಗಿಸಿಕೊಟ್ಟಂಥ ತಂದೆ. ನನ್ನದೊಂದು ಕಂಬನಿಗೆ, ಒಂದು ಸಪ್ಪೆ ಮುಖಕ್ಕೆ ಇಡೀ ಬ್ರಹ್ಮಾಂಡವನ್ನೇ ಸಾಧ್ಯವಾದರೆ ಸೂರೆಗೊಂಡು ತಂದುಕೊಡ್ತಾ ಇದ್ರಂತೆ ತಂದೆ. ಅಂಥ ತಂದೆಗಿಂತಲೂ ಮೋಹನ ನನಗೆ ಎಷ್ಟೊಂದು ಆತ್ಮೀಯನಾಗಿದ್ದಾನೆ ಅಂತ ಇಂದಿರೆಗೆ ಪ್ರಶ್ನೆ ಕಾಡ್ತಾ ಇದೆ. ಕೆಲವು ತಿಂಗಳುಗಳ ಹಿಂದೆ ಅಪರಿಚಿತನಾದ ಯುವಕ ಈಗ ನನ್ನ ಮೇಲೆ ವಿಜಯ ಸಾಧಿಸಿದ್ದಾನೆ. ಕೆಲವು ತಿಂಗಳುಗಳ ಹಿಂದೆ ಇವನ ಪರಿಚಯನೇ ಇರಲಿಲ್ಲ ನನಗೆ, ಆದರೆ ಇವತ್ತು ಎಷ್ಟೊಂದು ವಿಜಯವನ್ನು ನನ್ನ ಮೇಲೆ ಸಾಧಿಸಿದ್ದಾನೆ. ತಂದೆ ತಾಯಿಯನ್ನು ಮರೆಸ್ತಕ್ಕಂಥ ಶಕ್ತಿ ಈ ವ್ಯಕ್ತಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ತನ್ನ ಅತೀವ ಪ್ರೀತಿಯನ್ನು ವ್ಯಕ್ತಪಡಿಸ್ತಾಳೆ ಇಂದಿರಾ. ಬೆಳ್ಳಿ ಮೋಡಕ್ಕಿಂತ ಹೆಚ್ಚು ಪ್ರಿಯನಾದ ಮೋಹನ, ತಾನು ಇಷ್ಟಪಡ್ತಕ್ಕಂಥ ಬೆಳ್ಳಿ ಮೋಡಕ್ಕಿಂತಲೂ ಅತಿ ಸನಿಹನಾಗಿ ಹೆಚ್ಚು ಪ್ರಿಯನಾಗಿ ಮೋಹನ ಇವಳ ಬಾಳಿನಲ್ಲಿ ಬರ್ತಾ ಇದ್ದಾನೆ. ಇಂದಿರಾಳಿಗೆ ಪುಟ್ಟಯ್ಯನ ನೆನಪು ಈಗ ವಿರಳ. ಅಕ್ಕ, ಅಣ್ಣ, ತಂಗಿ, ತಮ್ಮಂದಿರಿಲ್ಲದೆ ಒಂಟಿಯಾಗಿ ಬೆಳೆದಂತಹ ಇಂದಿರಾಳಿಗೆ ಯಾವುದೇ ಕೊರತೆ ಆಗದ ಹಾಗೆ, ಸ್ನೇಹಿತರ ಅಭಾವ ತೋರದ ಹಾಗೆ ಪುಟ್ಟಯ್ಯ ಅವಳಿಗೆ ಅಣ್ಣನಾಗಿ, ಅಕ್ಕನಾಗಿ, ತಮ್ಮನಾಗಿ, ತಂಗಿಯಾಗಿ ನಾನಾ ಬಗೆಯ ರೂಪ ತಾಳಿ ಇಂದಿರೆಯನ್ನು ರಮಿಸ್ತಾ ಇದ್ದ. ಅಂತಹ ಪುಟ್ಟಯ್ಯನ ನೆನಪು ಈಗ ಅವಳಿಗೆ ವಿರಳ ಆಗಿದೆ. ಪುಟ್ಟಯ್ಯ ಇಂದಿರಾ ಅಂತ ಕರೆದಾಗಷ್ಟೇ ಪುಟ್ಟಯ್ಯನ ನೆನಪಾಗ್ತಾ ಇದ್ದಿದ್ದು. ಅಂದರೆ ಮೋಹನ ಇಂದಿರೆಯ ಸಾಮ್ರಾಜ್ಯವನ್ನು ಆಕ್ರಮಿಸಿದ ಮೇಲೆ ಪುಟ್ಟಯ್ಯನ ನೆನಪು ಅವಳಿಗೆ ಬಹಳ ಕಡಿಮೆ ಆಗೋಗಿದೆ. ಇಂದಿರೆಗೆ ಅತ್ಯಂತ ಪ್ರಿಯವಾಗಿದ್ದವರನ್ನೆಲ್ಲ ಮೋಹನ ಕಿರುಬೆರಳಿನಿಂದ ಹಿಂದೆ ಸರಿಸಿದ್ದ. ಯಾರು ಅವಳಿಗೆ ಆತ್ಮೀಯರು, ತುಂಬ ಹತ್ರದಲ್ಲಿದ್ದರು, ತುಂಬ ನಿಕಟವರ್ತಿಗಳು, ಅವರನ್ನೆಲ್ಲ ಮೋಹನ ತನ್ನ ಒಂದು ಕಿರು ಬೆರಳಿನಿಂದ ಹಿಂದೆ ಸರಿಸಿದ್ದ. ಅಂದರೆ ಇವತ್ತು ಇಂದಿರಾಳ ಸಾಮ್ರಾಜ್ಯ ಅಂತಂದರೆ ಮೋಹನ. ಮೋಹನನೇ ತುಂಬ ಹತ್ತಿರ ಇರ್ತಕ್ಕಂಥದ್ದು. ಅವನಿಗೋಸ್ಕರ ಅವಳು ಬೆಳ್ಳಿ ಮೋಡವನ್ನು ತಂದೆ ತಾಯಿ ಪುಟ್ಟಯ್ಯ ಎಲ್ಲರನ್ನೂ ಬಿಟ್ಟು ಬರೋದಕ್ಕೆ ಸಿದ್ಧಳಾಗಿರ್ತಾಳೆ. ಅಷ್ಟೊಂದು ಆತ್ಮೀಯ ಬಂಧುವಿನಂತೆ ಮೋಹನ ಅವಳಿಗೆ ಗೋಚರ ಆಗ್ತಾ ಇದ್ದಾನೆ. ಇಂದಿರೆಯನ್ನು ತಾನೇ ತಾನಾಗಿ ಆಕ್ರಮಿಸಿಕೊಂಡಿದ್ದ ಮೋಹನ ಇಂದಿರಾಳನ್ನು ಬಹಳ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾನೆ ಮೋಹನ. ಅಂದರೆ ಅವನ ಬಗ್ಗೆ ಇರ್ತಕ್ಕಂಥ ಪ್ರೇಮ ಭಾವ ಅವಳಿಗೆ ಅಷ್ಟೊಂದು ಅದಮ್ಯವಾಗಿದೆ.
ಹಣ ಬೇಕೆನಿಸಿದಾಗ ಸಂಕೋಚ ಪಡಬೇಡಿ. ಇನ್ನು ಇವರ ಒಲವಿನ ಮಾತುಕತೆಯ ಸಂದರ್ಭದಲ್ಲಿ ಪುಟ್ಟಯ್ಯ ಬಂದು ಎಚ್ಚರಿಸ್ತಾನೆ, ಬನ್ನಿ ಕಾಡು ಹಂದಿ ಇಲ್ಲೆಲ್ಲೋ ಬಂದಿದೆ ಅಂತೆ, ತೊಂದರೆ ಆಗಬಾರ್ದು ಹೋಗೋಣ ಅಂತ. ಆಗ ಮೋಹನನಿಗೆ ತೊಂದರೆ ಆಗಬಾರ್ದು ಅಂತ ಇಂದಿರಾ ಹೊರಟಿದ್ದಾಳೆ. ಹಾಗೆ ಮಾತಾಡ್ತಾ ಬರಬೇಕಾದ್ರೆ ಅವಳು ಹೇಳ್ತಾಳೆ, ಹಣ ಬೇಕೆನಿಸಿದಾಗ ಸಂಕೋಚ ಪಡಬೇಡಿ, ಪರದೇಶದಲ್ಲಿ ಕಷ್ಟಪಡಬೇಡಿ ಅಂತ ಸಲಹೆ ಕೊಡ್ತಾಳೆ. ನಿಮಗೆ ಹಣ ಬೇಕು ಅಂದಾಗ ಪತ್ರ ಬರೆದು ಬಿಡಿ, ನಾವು ಕಳಿಸ್ಕೊಡ್ತೀವಿ ಅಂತ ಹೇಳಿ. ಅವನಿಗೆ ಯಾವುದೇ ಒಂದು ಮುಜುಗರ ಆಗದ ಹಾಗೆ ತಾನೇ ಸಹಾಯ ಮಾಡಬೇಕು ಅಂತ ಹೇಳಿ ಅವಳೇ ಮುಂದುವರೆದು ಈ ಎಲ್ಲ ಮಾತುಗಳನ್ನು ಹೇಳ್ತಾ ಇದ್ದಾಳೆ. ವಾರಕ್ಕೊಂದು ಕಾಗದ ಬರೆಯುವಂತೆ ಇಂದಿರಾಳ ಕೋರಿಕೆ. ವಾರಕ್ಕೊಂದು ನೀವು ನನಗೆ ಪತ್ರವನ್ನು ಬರೀಬೇಕು ಅಂತ ಹೇಳಿ ಇಂದಿರಾ ಕೋರಿಕೆಯನ್ನು ಇಡ್ತಾ ಇದ್ದಾಳೆ. ನನ್ನ ಆಣೆ ಅಂತ ಹೇಳ್ತಾಳೆ, ಯಾವಾಗಲೂ ನಿಮ್ಮ ಕ್ಷೇಮ ಸಮಾಚಾರವನ್ನು ಕುರಿತು ಪತ್ರ ಬರೀತಾ ಇರಿ ಅಂತ. ಆಗ ಮೋಹನ ಹೇಳ್ತಾನೆ, ಸಾಧ್ಯವಾಗಿದ್ದರೆ ನಾನು ನನ್ನ ಎದೆಯ ಮೇಲಿನ ಶರ್ಟಿನ ಗುಂಡಿಯನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೆ ನಿನ್ನನ್ನು ಅಂತ. ಆಗ ತನ್ನ ವ್ಯಥೆಯನ್ನು ಮರೆತು ಇಂದಿರಾ ನಗ್ತಾ ಇದ್ದಾಳೆ. ಈ ಸಂದರ್ಭದಲ್ಲಿ ಪುಟ್ಟಯ್ಯ ಬಂದಿದ್ದಾನೆ. ಆಗ ಪ್ರಶ್ನೆ ಮಾಡ್ತಾನೆ ಮೋಹನ, ನಿಮಗೆ ಯಾವಾಗಲೂ ಅಮ್ಮಯಿಂದೇ ಹಿತಚಿಂತನೆ ಅಲ್ವಾ ಅಂತ. ಆಗ ಪುಟ್ಟಯ್ಯ ಹೇಳ್ತಕ್ಕಂಥದ್ದು, ಅಡಿಗಲ್ಲು ಭದ್ರವಾಗಿದ್ದರೆ ಮನೆ ಸುರಕ್ಷಿತ, ಗಿಡದ ಬೇರಿಗೆ ನೀರು ಹಾಕಿದ್ರೆ ಎಲೆಗಳೆಲ್ಲ ನಳನಳಿಸುತ್ತೆ. ಹಾಗಾಗಿ ಅವಳ ಹಿತಚಿಂತನೆ ಮಾಡಿದ್ದೀನಿ ಅಂತಂದರೆ ಪರೋಕ್ಷವಾಗಿ ನಿನ್ನ ಹಿತಚಿಂತನೆ ಅಂತ ಇಲ್ಲಿ ಪುಟ್ಟಯ್ಯ ಹೇಳ್ತಾ ಇದ್ದಾನೆ. ಕಾಲು ದಾರಿಯಲ್ಲಿ ನಡೆದ ಮೋಹನ ಇಂದಿರಾ. ಇನ್ನು ಪುಟ್ಟಯ್ಯ ನಶದ ಡಬ್ಬಿಯನ್ನು ಆಚೆಗೆ ತೆಗೆದು ಹೇಳ್ತಾನೆ, ನೀವು ಹೋಗಿ, ನಾನು ನಿಧಾನವಾಗಿ ಬರ್ತೀನಿ ಅಂತ. ಆಗ ಇಂದಿರಾ ಮತ್ತು ಮೋಹನ ಕಾಲು ದಾರಿಯಲ್ಲಿ ಕಾಫಿ ಗಿಡದ ಎಲೆಗಳನ್ನು ಸರಿಸುತ್ತಾ ಹೋಗ್ತಾ ಇದ್ದಾರೆ. ಆಗ ಕಾಫಿಯ ಗಾತ್ರದ ಎರಡು ಹನಿಯ ಕಣ್ಣೀರು ಇಂದಿರಾ ಕಣ್ಣಿನಿಂದ ತುಳುಕಿ ಆ ಮಣ್ಣಿನಲ್ಲಿ ಉರುಳುತ್ತೆ, ಮರಿಯಾಗಿ ಹೋಗುತ್ತೆ. ಪೂನಾ ಎಕ್ಸ್ಪ್ರೆಸ್ನಲ್ಲಿ ಮುಂಬೈಗೆ ಹೋಗುವುದೆಂದು ಮೊದಲೇ ನಿರ್ಧಾರ. ಬೆಳಗ್ಗೆ ಕಾರ್ನಲ್ಲಿ ಕಡೂರಿಗೆ ಹೋಗೋಣ, ಅಲ್ಲಿಂದ ಪೂನಾ ಎಕ್ಸ್ಪ್ರೆಸ್ನಲ್ಲಿ ಮುಂಬೈಗೆ ಹೋಗೋಣ ಅಂತ ಮೊದಲೇ ನಿರ್ಧಾರವನ್ನು ಮಾಡ್ತಾರೆ. ಮೋಹನನ ಜೊತೆಗೆ ಈಗ ಸದಾಶಿವರಾಯರು ಹೊರಟಿದ್ದಾರೆ. ವಿಮಾನದಲ್ಲಿ ಪ್ರಯಾಣ ಮಾಡುವ ಆಸೆ ಮೋಹನನಿಗೆ. ಮೋಹನನಿಗೆ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಎಂಬಂಥ ಆಸೆ ಇತ್ತು. ಆದರೆ ಇದರ ನಿರಾಕರಣೆಯನ್ನು ಮಾಡ್ತಾಳೆ ಇಂದಿರಾ. ಖಂಡಿತವಾಗಿ ನಾನು ನಿಮ್ಮನ್ನು ವಿಮಾನದಲ್ಲಿ ಕಳಿಸುವುದಿಲ್ಲ ಅಂತ. ಆಗ ಮೋಹನ ಅವಳ ಜೊತೆಗೆ ಚರ್ಚೆ ಮಾಡಿ ವಿಫಲನಾಗ್ತಾನೆ. ಯಾಕೆ ಅಂದರೆ ಎಷ್ಟೊಂದು ಆಕಸ್ಮಿಕಗಳು ನಡೀತಾ ಇದ್ದಾವೆ, ನನಗೆ ಭಯ ಅಂತ ಇಂದಿರಾ ಹೇಳ್ತಾ ಇದ್ದಾಳೆ. ಅವನು ಎಷ್ಟೇ ಒತ್ತಾಯ ಮಾಡಿದ್ರೂ ಸಹ ಇಂದಿರಾ ಈ ವಿಷಯದಲ್ಲಿ ಒಪ್ತಾ ಇಲ್ಲ. ಇಂದಿರಾಳ ಪ್ರೀತಿಯ ಆಳವನ್ನು ಅಳೆಯುವ ಶಕ್ತಿ ಮೋಹನನಿಗೆ ಇರಲಿಲ್ಲ. ಕೊನೆಗೆ ಅವನು ಹೇಳ್ತಾನೆ, ಅಕಸ್ಮಾತ್ ನನ್ನ ಹಣೆಯಲ್ಲಿ ಆ ವಿಮಾನ ಅಪಘಾತದಲ್ಲಿ ಸಾಯೋದು ಬರ್ತಿದ್ರೆ ಏನಾಗುತ್ತೆ ಬಿಡು ಅಂತ. ಆಗ ಮಾತು ಆ ಮಾತನ್ನು ಆಡಬೇಡಿ ಅಂತ ವ್ಯಥೆ ಪಡ್ತಾಳೆ ಇಂದಿರಾ. ಆ ಮಾತನ್ನು ಕೇಳಿದಾಗ ಭಾಳ ಅವನಿಗೆ ಚಕಿತತೆ, ಒಂದು ಆಶ್ಚರ್ಯದ ಭಾವ ಬರುತ್ತೆ. ಅಂದರೆ ಇಲ್ಲಿ ಮೋಹನನ ಪಾತ್ರ ಎಂಥದ್ದು ಅಂದರೆ ಅವಳ ಪ್ರೀತಿಯ ಆಳವನ್ನು ಅಳಿತಕ್ಕಂಥ ಶಕ್ತಿನೇ ಅವನಿಗಿರಲಿಲ್ಲ. ನಿಜವಾಗಿ ಅವಳು ಎಷ್ಟೊಂದು ನನ್ನನ್ನು ಪ್ರೀತಿಸ್ತಾಳೆ ಅನ್ನೋ ಅರಿವು ಅವನಿಗೆ ಇನ್ನೂ ಆಗಿಲ್ಲ. ಇಂದಿರೆಯು ಮುಂಬೈವರೆಗೆ ಬರಲಿ ಎಂದು ಆಸೆಪಟ್ಟ ಮೋಹನ.
ಸದಾಶಿವರಾಯರು ತಮ್ಮೊಡನೆ ಮಗಳೂ ಸಹ ಮುಂಬೈವರೆಗೆ ಬರಲಿ ಅಂತ ಆಸೆಯನ್ನು ವ್ಯಕ್ತಪಡಿಸ್ತಾರೆ. ಆಗ ಮೋಹನನ್ನು ಸಹ ಇಂದಿರಾ ನಮ್ಮ ಜೊತೆಗೆ ಬರಲಿ ಎಂಬಂಥ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾನೆ. ಮೋಹನನನ್ನು ಪರಿಚಿತರ ಮನೆಗೆ ಕರೆದೊಯ್ದ ರಾಯರು. ಮೋಹನನನ್ನು ಮುಂಬೈಗೆ ಕರ್ಕೊಂಡು ಹೋಗಿದ್ದಾರೆ. ಮಾರನೇ ದಿನ ಹಡಗು ಹೋಗಬೇಕಾಗಿರುತ್ತೆ. ಆವತ್ತಿನ ರಾತ್ರಿ ತಮ್ಮ ಪರಿಚಿತರ ಮನೆಗೆ ಕರ್ಕೊಂಡು ಹೋಗ್ತಾರೆ. ನನ್ನ ಅಳಿಯ ಅಮೆರಿಕಕ್ಕೆ ಹೊರಟಿದ್ದಾನೆ ಎಂದು ಪರಿಚಯಿಸಿದ ರಾಯರು. ಅಲ್ಲಿರ್ತಕ್ಕಂಥವ್ರಿಗೆಲ್ಲ ನನ್ನ ಅಳಿಯ ಇವನು ಅಮೆರಿಕಕ್ಕೆ ಹೊರಟಿದ್ದಾನೆ ಅಂತ ಪರಿಚಯ ಮಾಡಿಕೊಡ್ತಾರೆ. ಮೋಹನನ ಬೀಳ್ಕೊಡುಗೆ. ಹಡಗನ್ನೇರುವುದಕ್ಕೆ ಮುಂಚೆ ಸದಾಶಿವರಾಯರು ಮತ್ತು ಮೋಹನನ ಸ್ನೇಹಿತರು ಮ ಇಂದಿರಾ ಇವರೆಲ್ಲ ಸೇರಿ ಮೋಹನನನ್ನು ಬೀಳ್ಕೊಡೋದಕ್ಕೆ ಅಂತ ಬಂದಿದ್ದಾರೆ. ಹಡಗನ್ನೇರೋಕ್ಕೆ ಮುಂಚೆ ಸದಾಶಿವರಾಯರು ಗುಲಾಬಿ ಹೂವಿನ ಹಾರವನ್ನು ತೆಗೆದು ಸುಖವಾಗಿ ಹೋಗಿ ಬಾ ಅಂತ ಹಾರವನ್ನು ಹಾಕಿ ಬೀಳ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸುಖವಾಗಿ ಹಿಂತಿರುಗಿ ಬಾ ಎಂದು ಗುಲಾಬಿ ಹಾರವನ್ನು ಹಾಕಲು ಹೊರಟ ರಾಯರು. ಅಂದರೆ ಸದಾಶಿವರಾಯರು ಗುಲಾಬಿ ಹಾರವನ್ನು ಮೋಹನನಿಗೆ ಹಾಕಬೇಕು ಅಂತ ಹೋಗಿದ್ದಾರೆ. ಆಗ ಗೆಳೆಯ ಸಖಾರಾಮ ಇದನ್ನು ತಡಿತಾನೆ. ಇಂದಿರಾ ಹಾಕುವಂತೆ ಕೋರಿದ. ಇಂದಿರಾಳೆ ಈ ಹಾರವನ್ನು ಹಾಕಬೇಕು ಅಂತೇಳಿ ಸಖಾರಾಮ ಕೋರ್ತಾನೆ. ಅಂದರೆ ಯಾರು ಈ ಹಾರವನ್ನು ಹಾಕಬೇಕೋ ಅವ್ರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಸದಾಶಿವರಾಯರು ಹಿಂದೆ ಸರಿತಾರೆ. ನಡುಗುವ ಕೈಗಳಿಂದ ಹಾರವನ್ನು ತೆಗೆದುಕೊಂಡ ಇಂದಿರಾ, ನಡುಗ್ತಕ್ಕಂಥ ಕೈಗಳಿಂದ ಅವಳು ಹಾರವನ್ನು ತಗೊಂಡಿದ್ದಾಳೆ. ಹಾರವನ್ನು ಹಾಕಬೇಕಾದ್ರೆ ಅವಳಿಗೆ ಭಯ ಆಗ್ತಾ ಇದೆ. ಅಂದರೆ ಗೆಳೆಯರ ಒತ್ತಾಯದಿಂದ ಅವಳು ಈ ಹಾರವನ್ನು ಹಾಕೋದಕ್ಕೆ ಮುಂದೆ ಬಂದಿದ್ದಾಳೆ. ಇಂದಿರಾ ಬೆವರಿ ಹಾರ ಹಾಕಿದಳು. ಬಹಳ ಬೆವರಿನಿಂದ, ಅಂದರೆ ಭಯ ಅವಳಿಗೆ, ಆ ಭಯದಿಂದ ಬೆವರು ಬರ್ತಾ ಇದೆ. ಅದ್ರ ಮೂಲಕನೇ ಹಾರವನ್ನು, ಅಂದರೆ ಹೆದರ್ಕೊಂಡೇ ಹಾರವನ್ನು ಹಾಕ್ತಾ ಇದ್ದಾಳೆ ಅವಳು. ಹಡಗಿನ ಸಿಳ್ಳೆ ಕೇಳಿ ಆತುರವಾಗಿ ಹೊರಟ ಮೋಹನ. ಆ ಹಾರವನ್ನು ಹಾಕೋಕ್ಕೆ ಅಂತ ಹೋದಾಗ ಅದು ಕೈ ಜಾರಿ ಕೆಳಗೆ ಬೀಳ್ತಾ ಇದೆ. ಆದರೆ ಅದನ್ನು ತಗೊಂಡು ಅವನೇ ಕೊರಳಿಗೆ ಹಾಕೋತಾನೆ. ಇಂದಿರ ನಗಲು ಪ್ರಯತ್ನ ಪಡ್ತಾಳೆ, ಆದರೆ ನಗು ಬರೋದಿಲ್ಲ. ಇಂದಿರೆಯ ಹೃದಯದಲ್ಲಿ ಮೋಹನನಿಗೆ ಮೊದಲನೇ ಸ್ಥಾನ. ಇನ್ನು ಹಡಗಿನ ಸಿಳ್ಳೆ ಕೇಳಿ ಆತುರವಾಗಿ ಮೋಹನ ಹೊರಟಿದ್ದಾನೆ. ಇಂದಿರಾಗೆ ಅವಳ ಹೃದಯದಲ್ಲಿ ಮೊದಲ ಸ್ಥಾನ ಅಂತಂದ್ರೇ ಮೋಹನ, ಆಮೇಲೆ ಬೆಳ್ಳಿ ಮೋಡ. ಅವಳು ಹಿಂದಿರುಗಿದ ದಿನವೇ ಕೈಯಲ್ಲಿ ಕತ್ತಿಯನ್ನು ಹಿಡಿದು ಚಪ್ಪಲಿಯನ್ನು ಹಾಕ್ಕೊಂಡು ಬೆಳ್ಳಿ ಮೋಡಕ್ಕೆ ಹೋಗ್ತಾ ಇದ್ದಾಳೆ. ಯಾಕೆಂದರೆ ಅವ್ರನ್ನ ಮರೆಯೋಕ್ಕಿರೋದು ಇದೊಂದೇ ದಾರಿ ಅಂತ ಅವಳ ಒಂದು ನಿರ್ಧಾರ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಬೇಕು ಅಂದರೆ ನೀವು ಬೆಳ್ಳಿ ಮೋಡ ಕಾದಂಬರಿಯನ್ನು ಓದಬಹುದು. ಇಲ್ಲಿ ಐದು ಪ್ರಶ್ನೆಗಳಿದ್ದಾವೆ. ವಿದೇಶಕ್ಕೆ ಬೇಕಾದ ಬಟ್ಟೆಗಳನ್ನು ಮೋಹನನಿಗೆ ಕೊಡಿಸಿದವರು ಯಾರು? ಇದಕ್ಕೆ ಉತ್ತರ ಸದಾಶಿವರಾಯರು. ಇಂದಿರೆಗೆ ತಂದೆ ತಾಯಿಗಿಂತಲೂ ಹೆಚ್ಚು ಪ್ರಿಯನಾಗಿದ್ದವನು ಯಾರು? ಇದಕ್ಕೆ ನಿಖರವಾದ ಉತ್ತರ ಮೋಹನ. ಅಮೆರಿಕಕ್ಕೆ ಮೋಹನ ಯಾವುದರಲ್ಲಿ ತೆರಳಿದ? ಇದಕ್ಕೆ ಸರಿಯಾದ ಉತ್ತರ ಹಡಗು. ಮೋಹನನಿಗೆ ಗುಲಾಬಿ ಹೂವಿನ ಹಾರ ಹಾಕಿದವರು ಯಾರು? ಇದಕ್ಕೆ ನಿಖರವಾದ ಉತ್ತರ ಇಂದಿರಾ. ಮೋಹನನಿಗೆ ಇಂದಿರಾನಿಂದಲೇ ಗುಲಾಬಿ ಹಾರ ಹಾಕಿಸುವಂತೆ ಬಲವಂತ ಮಾಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಸಖಾರಾಮ. ಧನ್ಯವಾದಗಳು.